ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನಂತಂದರೆ ಪೂರ್ತಿ ಕೇಳಿದ್ರೆ ಮಾತ್ರ ಅರ್ಥ ಆಗುತ್ತೆ. ಸ್ನೇಹಿತರ ಮುಂದೆ ಈ ವಿಚಾರಗಳನ್ನು ತಪ್ಪಿಯೂ ಹೇಳಬೇಡಿ. ವೈವಾಹಿಕ ಜೀವನದಲ್ಲಿನ ಕೆಲವೊಂದು ವಿಚಾರಗಳನ್ನು ಸ್ನೇಹಿತರ ಮುಂದೆ ಹೇಳಲೇಬಾರದು. ಜೀವನದಲ್ಲಿ ಅತಿ ಮಹತ್ವದ ಸಂಬಂಧವೆಂದರೆ ಅದು ಸ್ನೇಹ ಸಂಬಂಧ. ಬಾಲ್ಯದಲ್ಲಿ ನಾವು ಯಾರನ್ನಾದರೂ ಸ್ನೇಹಿತರನ್ನಾಗಿ ಮಾಡಿಕೊಂಡಿರುತ್ತೇವೆ. ಕೆಲವೊಮ್ಮೆ ಇವರು ಜೀವನ ಪೂರ್ತಿ ಜೊತೆಗೆ ಇರುವವರು. ಇನ್ನು ಜೀವನದ ವಿವಿಧ ಘಟಕದಲ್ಲಿ ಕೆಲವರು ಸ್ನೇಹಿತರಾಗುವವರು. ನಾವು ಅವರೊಂದಿಗೆ ಜೀವನದ ಎಲ್ಲ ಸುಖ ದುಃಖಗಳನ್ನು ಹಂಚಿಕೊಳ್ಳುತ್ತೇವೆ. ಅವರ ಜೊತೆಗೆ ಪ್ರತಿಯೊಂದು ವಿಚಾರಗಳನ್ನು ಹೇಳುತ್ತಿರುತ್ತೇವೆ. ಸಮಸ್ಯೆ ಬಂದಾಗ ಅದನ್ನು ಬಗೆಹರಿಸಲು ಸ್ನೇಹಿತರ ಮುಂದಾಗುವವರು. ಸ್ನೇಹಿತರ ಸಮಸ್ಯೆಗಳಿಗೆ ನಾವು ಹೆಗಲು ನೀಡುವುದು ಇದೆ. ಆದರೆ ನಮ್ಮ ವೈವಾಹಿಕ ಸಂಬಂಧದ ಕೆಲವೊಂದು ವಿಚಾರಗಳನ್ನು ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಬಾರದು. ಅಂತಹ ಕೆಲವು ವಿಚಾರಗಳನ್ನು ಯಾವುದು ಎಂದು ನಾವು ನಿಮಗೆ ಈ ಲೇಖನದಲ್ಲಿ ಈ ಸ್ಟೋರಿ ರೂಪ ಹೇಳಲಾಗಿದೆ. ಆರ್ಥಿಕ ಸ್ಥಿತಿಗತಿ. ಆರ್ಥಿಕ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಇದ್ದೇ ಇರುವುದು. ಆದರೆ ಸಮಸ್ಯೆಯನ್ನು ನಿವಾರಣೆ ಮಾಡಲು ಬೇರೆಯವರ ಹೇಳಬಾರದು. ದಂಪತಿಗಳಿಬ್ಬರು ಇದನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋಗಬೇಕು. ಇಲ್ಲವಾದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಬೆಟ್ಟದಂತೆ ತೊಂದರೆ ನೀಡಬಹುದು. ದೌರ್ಬಲ್ಯಗಳು. ಈ ಜಗತ್ತಿನಲ್ಲಿ ಯಾರೂ ಕೂಡ ಪರಿಪೂರ್ಣರಲ್ಲ. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ರೀತಿಯ ದೌರ್ಬಲ್ಯವು ಇದ್ದೇ ಇರುವುದು. ಇಂತಹ ದೌರ್ಬಲ್ಯಗಳನ್ನು ಸ್ನೇಹಿತರ ಅಥವಾ ಹೊರಗಿನವರ ಮುಂದೆ ಹೇಳಿಕೊಂಡು ತಮಾಷೆ ಮಾಡುವ ಸರಿಯಲ್ಲ. ಏನಾದರೂ ಸಮಸ್ಯೆ ಇದ್ದರೆ ಆಗ ನೀವು ಅದನ್ನು ಸಂಗಾತಿ ಜೊತೆಗೆ ಸರಿಯಾಗಿ ಚರ್ಚಿಸಿ ಮತ್ತು ಬಗೆಹರಿಸಿ. ನಿಮ್ಮಿಬ್ಬರಿಗೆ ತುಂಬ ಖಾಸಗಿಯಾಗಿ ಇರುವಂತಹ ಫೋಟೋಗಳನ್ನು ಯಾವತ್ತಿಗೂ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಲು ಹೋಗಬೇಡಿ. ಕೆಲವೊಂದು ಸಲ ನೀವು ನಗ ಚಿತ್ರಗಳನ್ನು ತೆಗಿರಬಹುದು. ತುಂಬ ಗುಪ್ತ ಭಾಗದಲ್ಲಿ ಟ್ಯಾಟೂ ಇತ್ಯಾದಿಗಳ ಫೋಟೋಗಳನ್ನು ಹಂಚಿಕೊಳ್ಳಬಹುದು. ಇದು ಖಾಸಗಿತನ ಉಲ್ಲಂಘಿಸಿದಂತೆ. ಆತ ಆಕೆಯ ಹಿನ್ನೆಲೆ. ಗತಿಸಿರುವುದನ್ನು ಯಾವತ್ತಿಗೂ ಮರೆತು ಬಿಡುವುದರಲ್ಲಿ ಒಳಿತು ಇದೆ.
ಹೀಗಾಗಿ ನೀವು ಸಂಗಾತಿಯ ಹಿಂದಿನ ಜೀವನದಲ್ಲಿ ವಿಚಾರಗಳನ್ನು ಹಂಚಿಕೊಳ್ಳಬೇಡಿ. ಇದನ್ನು ಯಾವತ್ತಿಗೂ ಸ್ನೇಹಿತರು ಅಥವಾ ಸ್ನೇಹಿತರ ಮುಂದೆ ಹಂಚಿಕೊಳ್ಳಬೇಡಿ. ಇದು ನಂಬಿಕೆಯ ದ್ರೋಹ ಮಾಡಿದಂತೆ ಆಗುವುದು. ಲೈಂಗಿಕ ಜೀವನ. ಲೈಂಗಿಕ ಜೀವನ ಎನ್ನುವುದು ತುಂಬ ಖಾಸಗಿ ವಿಚಾರ. ಹೀಗಾಗಿ ಅದರ ಬಗ್ಗೆ ಯಾವತ್ತಿಗೂ ನೀವು ಯಾರೊಂದಿಗೂ ಮಾತನಾಡಲು ಹೋಗಬಾರದು. ನಿಮ್ಮ ಮೇಲೆ ನಂಬಿಕೆಯಿಟ್ಟು ಅಷ್ಟು ಖಾಸಗಿಯಾಗಿ ಸಂಗಾತಿಯ ವರ್ತಿಸಿರಬಹುದು. ನೀವು ಇದನ್ನು ಸ್ನೇಹಿತರ ಮುಂದೆ ಹೇಳಿದರೆ ಅದರಲ್ಲಿ ಯಾವುದೇ ಅರ್ಥವಿಲ್ಲ ಮತ್ತು ವಿಶ್ವಾಸಘಾತ ಮಾಡಿದಂತೆ ಆಗುವುದು. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.